ಲಯನ್ಸ್ ಕ್ಲಬ್ ಅಂಕೋಲಾ ಕರಾವಳಿ ಇದರ ಬೆಳ್ಳಿ ಹಬ್ಬದ ವರ್ಷದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಅದ್ಧೂರಿಯಾಗಿ ಸಂಪನ್ನಗೊಂಡಿತು.
ಸಾರ್ಥಕ ಇಪ್ಪತ್ನಾಲ್ಕು ವರ್ಷಗಳನ್ನು ಪೂರೈಸಿ ಬೆಳ್ಳಿ ಹಬ್ಬದ ವರ್ಷಾಚರಣೆಗೆ ತೆರೆದುಕೊಂಡಿರುವ ಲಯನ್ಸ್ ಕ್ಲಬ್ ಅಂಕೋಲಾ ಕರಾವಳಿ ಇದರ ನೂತನ ಸಾಲಿನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಪಟ್ಟಣದ ನಾಡವರ ಸಮುದಾಯ ಭವನದಲ್ಲಿ ಅದ್ದೂರಿಯಾಗಿ ನಡೆಯಿತು. ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸತೀಶ್ ಕೆ ಸೈಲ್ ಅವರು ಮಾತನಾಡಿ, ಸ್ವಾತಂತ್ರ್ಯ ಹೋರಾಟದ ಹಿನ್ನೆಲೆಯ ಅಂಕೋಲೆಯಲ್ಲಿ ಬೆಳ್ಳಿ ಹಬ್ಬದ ಹೊಸ್ತಿಲಲ್ಲಿರುವ ಲಯನ್ಸ್ ಕ್ಲಬ್ ನೀಡುತ್ತಿರುವ ಸೇವೆ ಶ್ಲಾಘನೀಯ. ಇದರ ಸಾರಥ್ಯ ವಹಿಸಿರುವ ನೂತನ ಅಧ್ಯಕ್ಷ ದೇವಾನಂದ ಗಾಂವ್ಕರ್ ಸದಾ ಕಾರ್ಯಪ್ರವೃತ್ತ ವ್ಯಕ್ತಿತ್ವದವರು. ಕೋಗ್ರೆ ದೇವಸ್ಥಾನ ನಿರ್ಮಾಣದ ಮುಂಚೂಣಿಯಲ್ಲಿರುವ ಇವರ ನೇತೃತ್ವದಲ್ಲಿ ಲಯನ್ಸ್ ಕ್ಲಬ್ ಮೂಲಕ ತಾಲೂಕಿನಾದ್ಯಂತ ಗಿಡಗಳನ್ನು ನೆಟ್ಟು ಹಸಿರು ಪರಿಸರ ನಿರ್ಮಾಣ ಮಾಡೋಣ. ವೃಕ್ಷಮಾತೆ ಪದ್ಮಶ್ರೀ ತುಳಸಿಗೌಡರ ಹಸಿರು ಪ್ರೇಮ ನಮಗೆಲ್ಲ ಮಾದರಿಯಾಗಿದೆ ಎಂದರು.
ನಮ್ಮ ಎಲ್ಲಿ ಅಂತಾರಾಷ್ಟ್ರೀಯ ರಾಷ್ಟ್ರ ಮಟ್ಟದಲ್ಲಿ ಅವರನ್ನು ಪರಿಚಯ ಮಾಡಿದ್ದಾರೆ. ಅಂತ ಒಂದು ಕೆಲಸಗಳನ್ನ ಪದ್ಮಶ್ರೀ ಆ, ಪುರಸ್ಕೃತರು ಅದನ್ನು ನಾವು ನೆನಪು ಮಾಡಬಹುದು ಇವತ್ತು. ಅದನ್ನು ತಗೊಂಡು ನಾವು ಪ್ರತಿ ಸಿಟಿಯಿಂದ ಹಿಡಿದು ವಿಲೇಜ್ ಟು ವಿಲೇಜ್ ಹಿಡಿದು ಒಂದು ಗಿಡವನ್ನು ನೆಡುವ ಕಾರ್ಯಕ್ರಮವನ್ನು ಮಾಡುವ ಅಂತ ನಾವು ಇಬ್ಬರು ಮನಸ್ಸು ಮಾಡಿದ್ದೇವೆ. ಅದಕ್ಕೆ ತಗೊಳ್ಳುವಂಥ ಎಷ್ಟೋ ಖರ್ಚಿದೆ ಅಥವಾ ಎಲ್ಲ ಒಂದು ಯುನಿಟಿ ಟೈಪ್ ಮಾಡ್ಕೊಂಡು ಅದನ್ನು ಮಾಡುವ ಅಂತ ಹೇಳ್ಕೊಂಡು ನಾವು ಮತ್ತೆ ಗಂಗಣ್ಣ ಇವತ್ತು ಮಾತಾಡಿದ್ದೇವೆ. ಅದನ್ನು ಖಂಡಿತ ಮಾಡ್ತೇವೆ, ನಮ್ಮ ಸಹಕಾರ ಬೇಕಾಗಿದೆ ಅಂತ ಹೇಳ್ತೇನೆ. ಮತ್ತೆ ಅದರ ಒಂದು ಉದ್ಘಾಟನೆ ನಮ್ಮ ಶೆಟ್ಟಿ ಕ್ಲಬ್ ಮಧ್ಯೆ ಮಾಡಬೇಕು ಅಂತ ನನ್ನ ಒಂದು ಆಶೆಯೂ ಇದೆ. ಆ, ಈ ಒಂದು ಮೀಟಿಂಗಲ್ಲಿ ಆ ದಿವಸ ನಾವು ಒಂದು
ಜಿಲ್ಲೆಯ ಹಿರಿಯ ಪತ್ರಿಕಾ ಸಂಪಾದಕ ಗಂಗಾಧರ್ ಹಿರೇಗುತ್ತಿ ಮಾತನಾಡಿ, ದಿನೇ ದಿನೇ ಏರುತ್ತಿರುವ ಜಾಗತಿಕ ತಾಪಮಾನದಿಂದ ಪರಿಸರ ಮತ್ತು ಮಾನವ ಕುಲಕ್ಕೆ ಸಂಕಟ ಎದುರಾಗಿದೆ. ಮುಂದಿನ ಪರಿಸ್ಥಿತಿಯನ್ನು ಗಮನಿಸಿ ಲಯನ್ಸ್ ಕ್ಲಬ್ ಸಹಭಾಗಿತ್ವದಲ್ಲಿ ಹೆದ್ದಾರಿ ಅಂಚಿಗೆ ಮತ್ತಿತರರೆಡೆ ಗಿಡಗಳನ್ನು ನೆಡುವ ಕಾರ್ಯಕ್ಕೆ ಶಾಸಕರ ಜೊತೆಯಾಗಿ ನಾನು ಸಹ ಸಹಕಾರ ನೀಡುತ್ತೇವೆ ಎಂದರು.
ನೆನಪುಗಳಿಲ್ಲ ನನಗೆ. ಈ ಬೇಸಿಗೆ ಶುರುವಾಯ್ತು ಅಂತ ಹೇಳಿದ್ರೆ ಒಂದು ರೀತಿಯ ಭಯ ನನಗೆ. ಈ ಮಳೆಗಾಲನೂ ಸಹ, ಈಗ ನಾನು ಮಳೆಯನ್ನು ಸಹ ಪ್ರತಿ ದಿವಸ ಗಮನಿಸ್ತಾ ಇದ್ದೇನೆ, ಹಾಗೆ ಪತ್ರಿಕೆಯಲ್ಲೂ ಬರ್ತಿದ್ದೇನೆ. ನಮ್ಮಲ್ಲಿ ಮಳೆ ತುಂಬಾ ಕಡಿಮೆ ಇದೆ.
ನವಚೇತನ ಟ್ರಸ್ಟ್ ಬೆಂಗಳೂರು ಇದರ ವತಿಯಿಂದ ವಿಶೇಷ ಚೇತನ ಮಕ್ಕಳ ಶಿಕ್ಷಣಕ್ಕಾಗಿ ಮಾಡುತ್ತಿರುವ ಅಮೋಘ ಸೇವಾ ಕಾರ್ಯಕ್ಕಾಗಿ ಬರ್ಗಿಯ ವಿಜಯ ದೇವರಾಯ ನಾಯಕ್ ಅವರನ್ನ ಅವರ ಅನುಪಸ್ಥಿತಿಯಲ್ಲಿ ಅವರ ಸಹೋದರಿ ನಾಗವೇಣಿ ನಾಯಕ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಲಯನ್ಸ್ ಸಂಜಯ್ ಅರುಂದೇಕರ್ ಧ್ವಜವಂದನೆ ಸಲ್ಲಿಸಿದರು. ಲಯನ್ಸ್ ಶ್ರೀನಿವಾಸ್ ನಾಯಕ್ ಸ್ವಾಗತಿಸಿದರು. ಲಯನ್ಸ್ ಸುಬ್ರಹ್ಮಣ್ಯ ಉಡುಪಿ ವಾರ್ಷಿಕ ವರದಿಯನ್ನು ವಾಚಿಸಿದರು. ಲಯನ್ಸ್ ಮಹಾಂತೇಶ್ ರೇವಡಿ ಸನ್ಮಾನ ಪತ್ರ ವಾಚಿಸಿದರು. ಲಯನ್ಸ್ ಸದಾನಂದ ಶೆಟ್ಟಿ ವಂದಿಸಿದರು. ಸಚಿನ್ ನಾಯ್ಕ್ ಅವರ್ಸ ದಿನಕರ ದೇಸಾಯಿ ಅವರ ಕವನವನ್ನು ಹಾಡಿದರು. ವೀಣಾ ಹೆಗಡೆ ಕಾರ್ಯಕ್ರಮ ನಿರೂಪಿಸಿದರು. ರಮೇಶ್ ಪರಮಾರ್, ಗಣಪತಿ ನಾಯಕ್ ಶಿಳ್ಯ, ಶಂಕರ್ ಹುಲಸ್ವಾರ್, ಡಾಕ್ಟರ್ ಕರುಣಾಕರ ಗಣೇಶ್ ಶೆಟ್ಟಿ ಸೇರಿದಂತೆ ಲಯನ್ಸ್ ಕ್ಲಬ್ ಕರಾವಳಿಯ ಪದಾಧಿಕಾರಿಗಳು, ಸದಸ್ಯರು, ಇತರೆ ಲಯನ್ಸ್ ಕ್ಲಬ್ ಪದಾಧಿಕಾರಿಗಳು, ಭಾಸ್ಕರ್ ನಾರ್ವೇಕರ್, ಮಂಜೇಶ್ವರ ನಾಯಕ್ ಬೇಲೆಕೆರೆ ಸೇರಿದಂತೆ ಇತರೆ ಪ್ರಮುಖರು ಇದ್ದರು. ಸಭಾ ಕಾರ್ಯಕ್ರಮದ ನಂತರ ಔತಣಕೂಟ ಏರ್ಪಡಿಸಲಾಗಿತ್ತು. ನೂರಾರು ಜನ ಪಾಲ್ಗೊಂಡಿದ್ದರು. Canara plus news, Ankola.